ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕನ್ನಡ ಜ್ಞಾನ ಭಂಡಾರ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ನಾನು ನಿಮ್ಮ ವೇಣುಗೋಪಾಲ್. ನಿಮಗೆಲ್ಲ ಗೊತ್ತೇ ಇದೆ, ನಮ್ಮ ಈ ಯೂಟ್ಯೂಬ್ ಚಾನಲಲ್ಲಿ ಆ ಪ್ರೋಗ್ರಾಮಿಂಗ್ ಮತ್ತು ಟೆಕ್ನಾಲಜಿ ರಿಲೇಟೆಡ್ ವೀಡಿಯೋಸ್ನ ಮಾಡ್ತಾಯಿದ್ವಿ. ಅದೇ ರೀತಿ ಎಜುಕೇಷನಲ್ ರಿಲೇಟೆಡ್ ವೀಡಿಯೋಸ್ನ ಮಾಡ್ತಾಯಿದ್ವಿ. ಸೊ ನಾನು ನಮ್ಮ ಈ ಯೂಟ್ಯೂಬ್ ಸೆಟಪ್ಗೆ ಅಥವಾ ನನ್ನ ಈ ಪ್ರೊಫೆಷ್ನಲ್ ಜರ್ನಿ ಏನಿದೆಯಲ್ಲ, ಇದಕ್ಕೆ ಆಬ್ವಿಯಸ್ಲಿ ನನ್ನ ಹತ್ರ ಬೇರೆ ಒಂದು ಲ್ಯಾಪ್ಟಾಪ್ ಇತ್ತು, ಅದನ್ನು ಯೂಸ್ ಮಾಡ್ತಾಯಿದ್ದೆ. ವಿಡಿಯೋ ಎಡಿಟಿಂಗು ಮತ್ತು ನಿಮಗೆ ಯಾವುದೇ ಒಂದು ಎಜುಕೇಷ್ನಲ್ ರಿಲೇಟೆಡ್ ವಿಡಿಯೋ ಮಾಡೋದಾಗಿರಲಿ ಅಥವಾ ನನ್ನ ಆನ್ಲೈನ್ ಟ್ರೈನಿಂಗಿಗಾಗಲಿ ಕೂಡ ನಾನು ಒಂದು ನನ್ನ ಓಲ್ಡ್ ಲ್ಯಾಪ್ಟಾಪ್ ಯೂಸ್ ಮಾಡ್ತಾಯಿದ್ದೆ. So at the same time, obviously I am also working as an software professional. Last 15 ಇಯರ್ಸಿಂದ ನಮಗೆ ಕಂಪ್ನಿ ಕಡೆಯಿಂದನೂ ಲ್ಯಾಪ್ಟಾಪ್ ಸಿಗ್ತಿತ್ತು. There are various uses of that, obviously, ಅಲ್ವಾ? ಮೋಸ್ಟ್ಲಿ ನಾವು ಕಂಪ್ನಿಯಿಂದ ಕೊಡುವಂಥ ಲ್ಯಾಪ್ಟಾಪ್ನ ಪ್ರೊಫೆಷ್ನಲ್ ಯೂಸ್ಗೆ ಯೂಸ್ ಮಾಡ್ತೀವಿ, ಕಂಪ್ನಿ ಸ್ಪೆಸಿಫಿಕ್ ಟಾಸ್ಕಿಗೆ. ಬಟ್ ಈ ನನ್ನ ಈ ಯೂಟ್ಯೂಬ್ ಜರ್ನಿ ಇರ್ಬೋದು ಅಥವಾ ನನ್ನ ಈ ಸೈಡ್ ಹಸಲ್ ಏನಿದೆಯಲ್ಲ, ನನ್ನ ಹಾಬಿ ಏನಿದೆಯಲ್ಲ, ಈ ಯೂಟ್ಯೂಬಲ್ಲಿ ಟೀಚ್ ಮಾಡೋದಿರ್ಬೋದು ಅಥವಾ ಹಾಬಿನ ಕಂಟಿನ್ಯೂ ಮಾಡೋದಿರ್ಬೋದು ಅಥವಾ ಆ್ಯಂಡ್ರಾಯ್ಡ್ ಅಪ್ಲಿಕೇಶನ್ ಡೆವಲಪ್ಮೆಂಟ್ ಮಾಡೋದಿರ್ಬೋದು ಅಥವಾ ಯಾವುದೇ ಒಂದು ಈ 4K level video editing ಇರ್ಬೋದು ಅಥವಾ ಯಾವುದೇ ಒಂದು ಟ್ಯುಟೋರಿಯಲ್ನ ಪ್ರಿಪೇರ್ ಮಾಡಿದ್ರೆ ಈ 4K ಮತ್ತು ಹೈಯರ್ ರೆಸೊಲ್ಯೂಷನಲ್ಲಿ ಮಾಡೋದಕ್ಕೆ ನನಗೆ ಒಳ್ಳೆ ಪವರ್ಫುಲ್ ಮಷಿನ್ ಬೇಕಿತ್ತು. ಸೊ ಆ ಪರ್ಟಿಕ್ಯುಲರ್ ಮಷಿನ್ನ ನಾನು ಹುಡುಕ್ಬೇಕಾದ್ರೆ ನನಗೆ ಆಪ್ಷನ್ ಇದ್ದಿದ್ದು ಎರಡೇ. Because video edit ಮಾಡೋದಕ್ಕೆ ನಿಮಗೆಲ್ಲ ಗೊತ್ತೇ ಇದೆ, ಈದರ್ ನಮಗೆ ಡೆಡಿಕೇಟೆಡ್ ಗ್ರಾಫಿಕ್ಸ್ ಬೇಕಾಗುತ್ತೆ ಒಂದು ಲ್ಯಾಪ್ಟಾಪಲ್ಲಿ, ಅಥವಾ ನೀವು ಈಗ ಇಂಟೆಲ್ದು ಕೆಲವೊಂದು ಹೊಸ CPUs ಬಂದಿದೆ, 258V ಅಂತ ಎಲ್ಲ, ಅದರಲ್ಲಿ ಗ್ರಾಫಿಕ್ಸು ಫೇರ್ ಇದೆ, ಅಟ್ಲೀಸ್ಟ್ 4K level small ಫುಟೇಜ್ನ edit ಮಾಡ್ಬೋದು. ಸೊ ಈ ರೀತಿ ನೋಡಬೇಕಾದ್ರೆ ನಾವು ಪ್ರೊಫೆಷ್ನಲ್ಲಾಗಿ ಈ ಕಂಪ್ನಿಗಳಲ್ಲಿ ವರ್ಕ್ ಮಾಡಬೇಕಾದ್ರೆ ನಮಗೆ ಪ್ರೊಫೆಷ್ನಲ್ ಲ್ಯಾಪ್ಟಾಪ್ಸ್ ಕೊಡ್ತಾರೆ. ಅದು ಕನ್ಸ್ಯೂಮರ್ ಗ್ರೇಡ್ ಲ್ಯಾಪ್ಟಾಪ್ ಇರುತ್ತಲ್ಲ, ಅದಕ್ಕಿಂತ ಸುಪೀರಿಯರ್ ಕ್ವಾಲಿಟಿ ಇರುತ್ತೆ, ಬ್ಯಾಟ್ರಿ ಬ್ಯಾಕಪ್ಪು ತುಂಬ ಜಾಸ್ತಿ ಇರುತ್ತೆ, ಆಮೇಲೆ ಕಾಂಪೊನೆಂಟ್ ಯೂಸ್ ಮಾಡೋದು ತುಂಬ ಇರುತ್ತೆ. ಅದರಲ್ಲಿ ನಾನು ಈಗ ನಾನೇನು ವರ್ಕ್ ಮಾಡ್ತೀನಲ್ಲ, ಆ ಕ್ಲೈಂಟಲ್ಲಿ ಲಾಸ್ಟ್ ಆಲ್ಮೋಸ್ಟ್ 6 to 7 ಇಯರ್ಸಿಂದ ವರ್ಕ್ ಮಾಡ್ತಾಯಿದ್ದೀನಿ. ಟೋಟಲ್ ಇಂಡಸ್ಟ್ರಿ ಎಕ್ಸ್ಪೀರಿಯೆನ್ಸು ನನಗೆ 15 ಇಯರ್ಸ್ ಇದೆ. ಈ ಲಾಸ್ಟ್ 6 to 7 years ನಾನು ಏನು ಕರೆಂಟ್ ಕ್ಲೈಂಟಲ್ಲಿ ವರ್ಕ್ ಮಾಡ್ತಿದ್ದೀನಲ್ಲ, ಅಲ್ಲಿ ಆಫರ್ ಮಾಡಿರೋದು ನಮಗೆ HP elite book ಅಂತ ಬರುತ್ತೆ. ಇದು ಪ್ರೊಫೆಷ್ನಲ್ ಗ್ರೇಡ್ ಲ್ಯಾಪ್ಟಾಪು. ಅದರಲ್ಲಿ ಫುಲ್ ಮೆಟಲ್ ಬಾಡಿ ಇರುತ್ತೆ, ಓಕೆನಾ? ಸೊ ಆ ಥರ ಇರೋವಂಥ metal body laptops premium feel ಆಗುತ್ತೆ ನಿಮಗೆ. ಸೊ ಅದರಲ್ಲೇ ಒಂದು ಝೀ ಬುಕ್ ಅಂತ ಒಂದು ವೇರಿಯಂಟ್ ಬರುತ್ತೆ. ಅದು ವರ್ಕ್ ಸ್ಟೇಷನ್ ವೇರಿಯಂಟ್ ಅಂತ ಕೂಡ ಕರಿತೀವಿ ಅಥವಾ Workstation Laptop ಅಂತ ಕರಿತೀವಿ. ಸೊ ಈ Workstation Laptop ಪ್ರತಿಯೊಂದು ಮೇಜರ್ ಲ್ಯಾಪ್ಟಾಪ್ ಮ್ಯಾನುಫ್ಯಾಕ್ಚರರ್ ಏನಿದಾರಲ್ಲ, ಅವರೆಲ್ಲ ಪ್ರೊವೈಡ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಡೆಲ್ಲಲ್ಲಿ ನೋಡಿದ್ರೆ ಡೆಲ್ ಪ್ರಿಸಿಷನ್ ಅಂತ ಬರುತ್ತೆ. ಅದೇ ರೀತಿ HPಲಿ ನೋಡಿದ್ರೆ HP ZBook ಬರುತ್ತೆ. ಲಿನೋವೋದಲ್ಲಿ ಪಿ ಸೀರೀಸ್ ಥಿಂಕ್ ಬುಕ್ ಅಥವಾ ಥಿಂಕ್ ಪ್ಯಾಡ್ಸ್ ಬರುತ್ತೆ, ಓಕೆನಾ? ಸೊ ನನಗೆ ಈ ಮೂರು ಆಪ್ಷನ್ಸ್ ಇತ್ತು. So I really wanted to go with professional grade laptop, but ಅದೇ ರೀತಿ ಲಿನೋವೋದಲ್ಲಿ ಲೀಜನ್ ಮಾಡಲ್ ಏನಿದೆಯಲ್ಲ, 7i pro ಅಂತ ಬರುತ್ತೆ, 2025 ಮಾಡಲ್ಲು, 5070 Ti graphics card ಬರುತ್ತೆ. ಅದು ಒಂದು ಆಪ್ಷನ್ ಇತ್ತು. ಬಟ್ ನಾನು ಹೀಗೆ ರಿಸರ್ಚ್ ಮಾಡಬೇಕಾದ್ರೆ ನನಗೊಂದು ಒಳ್ಳೆ ಡೀಲ್ ಸಿಕ್ತು. ಅದು HP ZBook Fury 16 inch version G11, ಅದನ್ನು ಕೂಡ ಲೇಟೆಸ್ಟ್ ಮಾಡಲೇ HP ZBook. ಇದು ವರ್ಕ್ ಸ್ಟೇಷನ್ ಕ್ಯಾಟಗರಿಗೆ ಬರುತ್ತೆ, ಓಕೆನಾ? ಸೊ ಈ ಲ್ಯಾಪ್ಟಾಪು ನನಗೆ, ಈ ಡೀಲು ನನಗೆ ಆನ್ಲೈನಲ್ಲಿ ನೋಡಿದ ತಕ್ಷಣ I thought like, okay, this might be the good deal, because obviously ಈ Workstation Laptop ಏನಿರುತ್ತಲ್ಲ, ಇದರಲ್ಲಿ ನಮಗೆ ತುಂಬ ಬ್ಯಾಟ್ರಿ ಬ್ಯಾಕಪ್ ಬರಲ್ಲ. ಬರದೇ ಇದ್ರೂ ಕೂಡ ಮೇಯ್ನ್ ಥಿಂಗ್ ಏನಂದರೆ ನಮಗೆ Performance ಚೆನ್ನಾಗಿರುತ್ತೆ, ಲುಕ್ ಆ್ಯಂಡ್ ಫೀಲ್ ಚೆನ್ನಾಗಿರುತ್ತೆ. ಇದೊಂಥರ ಡೆಸ್ಕ್ಟಾಪ್ ರೀಪ್ಲೇಸ್ಮೆಂಟ್ ಅಂತ ಕೂಡ ನಾವು ಹೇಳ್ಬೋದು, ಓಕೆನಾ? ಸೊ ಇವತ್ತಿನ ಈ ಸಂಚಿಕೆಯಲ್ಲಿ ನಾನು ನಿಮಗೆ ನನ್ನ ಹತ್ರ ಇರುವಂತಹ HP ZBook ಏನಿದೆಯಲ್ಲ ಅದನ್ನು ಅನ್ಬಾಕ್ಸ್ ಮಾಡೋಣ. ಅಟ್ the same time ಅದನ್ನು ಸೆಟಪ್ ಮಾಡಿ ಅದ್ರ Performance ಏನಿದೆ, ಮತ್ತು ಆ ಅನ್ಬಾಕ್ಸ್ ಮಾಡಬೇಕಾದ್ರೆ ಆ ಬಾಕ್ಸ್ ಒಳಗಡೆ ಏನೇನೆಲ್ಲ ಕಾಂಪೊನೆಂಟ್ ಕೊಟ್ಟಿದ್ದಾರೆ, ಮತ್ತು ಯಾವ್ಯಾವ ಡಿಫ್ರೆಂಟ್ ಪೋರ್ಟ್ಸ್ ಇದೆ, ಅದನ್ನೆಲ್ಲ ನೋಡ್ತಾ ಹೋಗೋಣ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಶುರು ಮಾಡೋಣ. ನೀವಿಲ್ಲಿ ನೋಡ್ಬೋದು, ನನ್ನ ಹತ್ರ ಬ್ರ್ಯಾಂಡ್ ನ್ಯೂ ಅನ್ಓಪನ್ಡ್ ಬಾಕ್ಸ್ ಇದೆ, HP Fury ZBook 16 G11, ಓಕೆನಾ? ಸೊ ಈ ಪರ್ಟಿಕ್ಯುಲರ್ ಯೂನಿಟ್ದು ಕಾನ್ಫಿಗರೇಷನ್ ನೋಡೋದಾದರೆ ನಮ್ಮ ಹತ್ರ Intel i7 13 ಜನ್ರೇಷನ್ದು 13850HX processor ಇದೆ. ಅದೇ ರೀತಿ Windows OS Windows 11 professional version ಇದೆ. ಮತ್ತು ಇದರಲ್ಲಿರುವಂಥ ರ್ಯಾಮು 32 GB RAM ಇದೆ. ಸ್ಪೀಡ್ ನೋಡೋದಾದರೆ DDR5 5600 megahertz ಇದೆ, ಓಕೆನಾ? 2 into 16 GB RAM ಬರುತ್ತೆ. ಅದೇ ರೀತಿ ಮೇಯ್ನು ನೀವೆಲ್ಲ ನೋಡೋದು ಈ ಥರ Workstation Laptop ಇರ್ಬೋದು ಅಥವಾ ಗೇಮಿಂಗ್ ಲ್ಯಾಪ್ಟಾಪಲ್ಲಿ ಗ್ರಾಫಿಕ್ಸ್ ಕಾರ್ಡ್ ನೋಡ್ತೀರಾ. ಗ್ರಾಫಿಕ್ಸ್ ಕಾರ್ಡ್ ನೋಡೋದಾದರೆ ಇದರಲ್ಲಿ ಕನ್ಸ್ಯೂಮರ್ ಗ್ರೇಡ್ ಗ್ರಾಫಿಕ್ಸ್ ಕಾರ್ಡ್ ಇಲ್ಲ. ಕನ್ಸ್ಯೂಮರ್ ಗ್ರೇಡ್ ಅಂದರೆ ಯಾವುದಲ್ಲಿ 3050, 3060 ಅಥವಾ 4060, 5060, 5060 Ti ಅಂತ ಬರುತ್ತಲ್ಲ, ಅದು ಕನ್ಸ್ಯೂಮರ್ ಗ್ರೇಡ್ ಗ್ರಾಫಿಕ್ಸ್ ಕಾರ್ಡ್ ಬರುತ್ತೆ. ಬಟ್ ಈ ಥರ Workstation ಲ್ಯಾಪ್ಟಾಪಲ್ಲಿ ನಮಗೆ ಇರೋವಂಥದ್ದು ಇದು ಎನ್ವಿಡಿಯಾದು ಪ್ರೊಫೆಷ್ನಲ್ ಗ್ರಾಫಿಕ್ಸ್ ಕಾರ್ಡ್ ಬರುತ್ತೆ, ಅಡಾ ಗ್ರಾಫಿಕ್ಸ್ ಕಾರ್ಡ್ ಅಂತ ಕೂಡ ಕರಿತೀವಿ. ಬಟ್ ಇದರಲ್ಲಿರುವಂಥ ಗ್ರಾಫಿಕ್ಸ್ ಕಾರ್ಡ್ ನೋಡೋದಾದರೆ NVIDIA RTX 3500 Ada 12 GB graphics card. ಈ ಗ್ರಾಫಿಕ್ಸ್ ಕಾರ್ಡ್ ಏನಿದೆಯಲ್ಲ, ಈ ಗ್ರಾಫಿಕ್ಸ್ ಕಾರ್ಡಲ್ಲೇ 12 GB memory ಇರುತ್ತೆ, ಓಕೆನಾ? ಸೊ ಹಾಗಾಗಿ ಈ ಪರ್ಟಿಕ್ಯುಲರ್ ಲ್ಯಾಪ್ಟಾಪ್ ಯೂಸ್ ಮಾಡಿಕೊಂಡು ನಾವು 4K level of video editing ಇರ್ಬೋದು ಅಥವಾ 8K level of video editing ಇರ್ಬೋದು, 2K ಮತ್ತು ಫುಲ್ HD ಎಲ್ಲ ಈಸಿಯಾಗಿ ವಿಡಿಯೋ ಎಡಿಟ್ ಮಾಡ್ಬೋದು. ಅಟ್ the same time ನಾವು ಈ ಪರ್ಟಿಕ್ಯುಲರ್ ಲ್ಯಾಪ್ಟಾಪಲ್ಲಿ we can run multiple number of virtual machines, ಓಕೆನಾ? ಸೊ ಹಾಗಾಗಿ ಈ ಪರ್ಟಿಕ್ಯುಲರ್ ಮಾಡ್ಯೂಲ್ ಏನಿದೆಯಲ್ಲ, it is the beast ಅಂತ ಕೂಡ ಕರಿಬೋದು. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಈ ಪರ್ಟಿಕ್ಯುಲರ್ ಮಾಡೆಲ್ನ ಅನ್ಬಾಕ್ಸ್ ಮಾಡೋಣ. ಅದೇ ರೀತಿ ಇದ್ರ Performance ಹೇಗಿದೆ ಅಂತ ನೋಡೋಣ. ಬನ್ನಿ ಫ್ರೆಂಡ್ಸ್, ಈ ವಿಡಿಯೋ ಶುರು ಮಾಡೋಣ. As you're aware, nowadays most of the laptops comes with biodegradable material. Even this particular unit, right?
Also comes with the biodegradable Material, and literally if you see, there's a symbol also given. No need to use any tools. We can just peel off the sticker and we'll be able to get that. Okay, so if I have to peel off, I can do that. Otherwise what I will do, I will just cut it.
Personal use, I am just going to cut it here. I am feeling very happy, guys. Okay, I am very happy, guys. Comes with a big chunky HP adapter. I can see it's a 230 watt adapter. Okay, so and it has proprietary HP connector, as you can see over here, which is also called as barrel connector, I believe. Okay, and it is very chunky. So now the unit itself is present over here. I'm just feeling very happy, guys. Obviously, lot of dedication is needed to achieve small, small things in life, but obviously to come to this particular level, we have sacrificed a lot. Obviously, lot of sleepless nights and all. So this is just a box, guys. I'm just keeping it aside. And guys, this is the HP ZBook Fury. I'm very happy. So yeah, this is the unit itself, and I get some paperwork, which would be setup instruction and all. Okay, I will keep it inside the box. Friends, ನೋಡ್ಬೋದು, this is HP ZBook. I'm very happy, guys. Okay, I'm just going to open this. Wow, very heavy. Friends, ನೀವಿಲ್ಲಿ ನೋಡ್ಬೋದು, ನನ್ನ ಹತ್ರ HP ZBook Fury ಇದೆ, 16 inch model G11. So I just unboxed this the box, and box ಒಳಗಡೆ ಪೇಪರ್ ವರ್ಕ್ ಇತ್ತು. ಅಟ್ the same time ಈ ಪರ್ಟಿಕ್ಯುಲರ್ ಲ್ಯಾಪ್ಟಾಪು ಈ ರೀತಿ ಕರ್ಟನಲ್ಲಿ ಬರುತ್ತೆ. ಇದು ನಾವು ಎಗ್ಗೆಲ್ಲ ತಗೊಂಡೋಗ್ತಾರಲ್ಲ ಆ ಥರ curtain, we can say. So very neat and tidy, biodegradable, ಏನೂ ಇಂಪ್ಯಾಕ್ಟ್ ಆಗ್ದಂಗೆ ಕವರ್ ಮಾಡಿದ್ದಾರೆ ಈ ಪರ್ಟಿಕ್ಯುಲರ್ ಲ್ಯಾಪ್ಟಾಪ್ನ. ಓಕೆ, So at the same time ಇದರೊಳಗಡೆ ನಮಗೆ HPದು ಪ್ರೊಪ್ರೈಟರಿ ಚಾರ್ಜರ್ ಬರುತ್ತೆ. ನೋಡಿದ್ರೆ ಇದು 230 watt charger. Okay, because ಇದು ವರ್ಕ್ ಸ್ಟೇಷನ್ ಗ್ರೇಡ್ ಲ್ಯಾಪ್ಟಾಪ್ ಆಗಿರೋದ್ರಿಂದ ನಮಗೆ ಒಳ್ಳೆ ಚಾರ್ಜ್ ಬೇಕಾಗುತ್ತೆ ಅಥವಾ ಪವರ್ ಬೇಕಾಗುತ್ತೆ ಇದನ್ನು ಫುಲ್ ಪೊಟೆನ್ಷಿಯಲ್ ರನ್ ಮಾಡೋದಕ್ಕೆ. ಸೊ ಇದು ನಾನು ಕೆಳಗಡೆ ಇಡ್ತಾ ಇದ್ದೀನಿ. Come on guys, let us unbox this particular beast. I just wanted to keep this, even the paper cover also, for a very long period. For that reason I am not going to tear that. I am just going to cut this. And it has HP seal, which is a tamper proof, so that nobody can able to tamper it. Finally the moment guys, I am just opening. First time ಈ ಲ್ಯಾಪ್ಟಾಪ್ನ ನಾನು ಓಪನ್ ಮಾಡ್ತಿರೋದು. ಪ್ರತಿಯೊಂದು ಲ್ಯಾಪ್ಟಾಪ್ ತೊಗೊಂಡಾಗ ಜನರಲಾಗಿ ನೀವು ರಿವ್ಯೂಸಲ್ಲಿ ನೋಡಿರ್ಬೋದು, ಈ ಪರ್ಟಿಕ್ಯುಲರ್ ಲ್ಯಾಪ್ಟಾಪ್ನ ನಾವು ಒನ್ ಹ್ಯಾಂಡಲ್ಲಿ ಲಿಫ್ಟ್ ಮಾಡ್ಬೋದಾ ಇಲ್ವೋ ಅಂತ. Let me give a try. I am just using one of the finger. One ಹ್ಯಾಂಡ್ಲಿಂದ lift ಮಾಡ್ಬೋದು ಈಸಿಯಾಗಿ, ಲ್ಯಾಪ್ಟಾಪ್ ಏನು ಮೇಲೆ ಎದ್ದೇಳಲ್ಲ. ಓಕೆ, ಸೊ ಈಸಿಯಾಗಿ ಹ್ಯಾಂಡಲ್ ಮಾಡ್ಬೋದು. I can really see guys, ಈ ಪರ್ಟಿಕ್ಯುಲರ್ ಲ್ಯಾಪ್ಟಾಪ್ ಏನಿದೆಯಲ್ಲ, hefty 16 inch laptop, but very beautiful. Magnesium alloy finishing ಇದೆ and big full size keyboard ಬರ್ತಿದೆ. ಓಕೆನಾ, ನೀವಿಲ್ಲಿ ನೋಡ್ಬೋದು ಫುಲ್ ಸೈಜ್ ಕೀಬೋರ್ಡ್ ಇದೆ, ಡೆಡಿಕೇಟೆಡ್ ನಂಬರ್ ಪ್ಯಾಡ್ ಇದೆ. ಸೊ ಜೊತೆಗೆ ಹೋಮ್ ಬಟನ್ ಇದೆ, ಎಂಡ್ ಬಟನ್ ಇದೆ, page up, page down and dedicated function rows ಇದೆ. ಓಕೆನಾ, ಆಮೇಲೆ ತುಂಬ ದೊಡ್ಡ ಟ್ರ್ಯಾಕ್ ಪ್ಯಾಡ್ ಇದೆ. ನೀವಿಲ್ಲಿ ನೋಡ್ಬೋದು ತುಂಬ ದೊಡ್ಡ ಟ್ರ್ಯಾಕ್ ಪ್ಯಾಡ್ ಇದೆ. ಇಲ್ಲಿ ZBook branding ಇದೆ. ಅದೇ ರೀತಿ ರೈಟ್ ಸೈಡಲ್ಲಿ ನೋಡೋದಾದ್ರೆ ಪಾಲಿ ಸ್ಟುಡಿಯೋ ಅಂತ ಸ್ಪೀಕರ್ ಬ್ರ್ಯಾಂಡಿಂಗ್ ಇದೆ. ಪಾಲಿ ಸ್ಟುಡಿಯೋದು ಎರಡು ಸ್ಟೀರಿಯೋ ಸ್ಪೀಕರ್ಸ್ ಬರುತ್ತೆ. ಅಟ್ the same time ನೀವು ಇಲ್ಲಿ ನೋಡ್ಬೋದು ಡೆಡಿಕೇಟೆಡ್ ಫಿಂಗರ್ ಪ್ರಿಂಟ್ ರೀಡರ್ ಬರುತ್ತೆ. ಪ್ರೊಫೆಷ್ನಲ್ ಗ್ರೇಡ್ ಲ್ಯಾಪ್ಟಾಪ್ಸಲ್ಲೆಲ್ಲ ಬರುತ್ತೆ. ಬಟ್ HP elite ಬುಕ್ಕಲ್ಲಿ ಏನಂದರೆ ನಮ್ಗೆ ಇಲ್ಲೊಂದು ಮೌಸ್ ಬಾಲ್ ಪಾಯಿಂಟ್ ಅಂತ ಇರುತ್ತೆ, ಅದಿರುತ್ತೆ. ಈವನ್ ಥಿಂಕ್ ಪ್ಯಾಡಲ್ಲಿ ನೋಡಿರ್ತೀರ, ಬಟ್ ಇದರಲ್ಲಿ ಅದಿಲ್ಲ. ಬಟ್ ಟ್ರ್ಯಾಕ್ ಪ್ಯಾಡ್ ಮಾತ್ರ ಲೆಫ್ಟ್ ಸೈಡಿಗೆ ಮೂವ್ ಮಾಡಿದ್ದಾರೆ, because ಇದರಲ್ಲಿ dedicated number pad right side ಇರೋದ್ರಿಂದ ಆಕ್ಸಿಡೆಂಟಲ್ಲಿ ಟಚ್ ಆಗಬಾರ್ದು ಅಂತ. ಮತ್ತು ನೀವು ಇಲ್ಲಿ ನೋಡಿದ್ರೆ ಈ ಟ್ರ್ಯಾಕ್ ಪ್ಯಾಡು ತುಂಬ ದೊಡ್ಡದಿದೆ. ಇದು ಆಪ್ಟಿಕ್ ಟಚ್ ಪ್ಯಾಡ್ ಅಲ್ಲ, ಬಟ್ ಇದು ಗ್ಲಾಸಿ ಟಚ್ ಪ್ಯಾಡ್, ಬಟ್ ಸ್ಮೂತಾಗಿದೆ. ಓಕೆನಾ, ಮೂರು ಬಟನ್ ಕೊಟ್ಟಿದ್ದಾರೆ, ಲೆಫ್ಟ್ ಕ್ಲಿಕ್ಕು, ರೈಟ್ ಕ್ಲಿಕ್ಕು ಮತ್ತು ಮಧ್ಯದೊಂದು ಬಟನ್ ಇದೆ. ಈ ಪರ್ಟಿಕ್ಯುಲರ್ ಮಧ್ಯದ ಬಟನ್ನ ನಾವು ಪ್ರೊಫೆಷ್ನಲ್ ಸಾಫ್ಟ್ವೇರ್ಸ್ ಇರುತ್ತಲ್ಲ, ಈ ಸಾಲಿಡ್ ಎಡ್ಜ್ ಇರ್ಬೋದು ಅಥವಾ ಆಟೋ ಕ್ಯಾಡ್ ಇರ್ಬೋದು, ಆ್ಯನ್ಸಿಸ್ ಇರ್ಬೋದು, ಹೈಪರ್ ಮೆಶ್ ಇರ್ಬೋದು, ಇಲ್ಲಾಂದರೆ ಈ video editing software like DaVinci Resolve, ಈ ಸಾಫ್ಟ್ವೇರಲ್ಲಿ ಆ ಪರ್ಟಿಕ್ಯುಲರ್ ಮಧ್ಯದ ಬಟನ್ನ ಬೇರೆ ಫಂಕ್ಷನಾಲಿಟಿಗೆ ಕಾನ್ಫಿಗರ್ ಮಾಡ್ಕೋಬೋದು. ಇಲ್ಲಿ HP branding ಇದೆ, ಹ್ಯೂಜ್ 16 ಇಂಚ್ ಸ್ಕ್ರೀನ್ ಇದೆ.
ಲೆಫ್ಟ್ ಸೈಡ್ ನೋಡೋದಾದರೆ ನಮಗೆ ತುಂಬ ಪೋರ್ಟ್ಸ್ ಇದೆ. ಫಸ್ಟ್ ಪೋರ್ಟ್ ನೋಡೋದಾದರೆ HPದು ಪ್ರೊಪ್ರೈಟರಿ ಚಾರ್ಜಿಂಗ್ ಪೋರ್ಟ್, ಓಕೆನಾ. ಈ ಚಾರ್ಜಿಂಗ್ ಪೋರ್ಟ್ಗೆ ಈ ಲ್ಯಾಪ್ಟಾಪ್ ಜೊತೆ ಕೊಟ್ಟಿರುವಂತಹ 230 ವ್ಯಾಟ್ ಚಾರ್ಜರ್ನ ಪ್ಲಗ್ ಮಾಡಬೇಕಾಗತ್ತೆ. ಅದೇ ರೀತಿ ನೆಕ್ಸ್ಟು ಎರಡು ಟೈಪ್ ಸಿ ಪೋರ್ಟ್ಸ್ ಇದೆ. ಈ ಎರಡು ಟೈಪ್ ಸಿ ಪೋರ್ಟ್ ಏನೇ ಇದೆಯಲ್ಲ, ಅದು ಥಂಡರ್ ಬೋಲ್ಟ್ 4 ಪೋರ್ಟ್. ಈ ಟೈಪ್ ಸಿ ಪೋರ್ಟಿಂದ ಏನು ಯೂಸ್ ಆಗುತ್ತೆ ಅಂದರೆ, ನಿಮ್ಮ ಹತ್ರ ಏನಾರ ಟೈಪ್ ಸಿ ಪೋರ್ಟ್ ಮಾನಿಟರ್ ಏನಾರ ಇದ್ದರೆ ಸೇಮ್ ಸಿಂಗಲ್ ಕೇಬಲ್ ಯೂಸ್ ಮಾಡಿಕೊಂಡು ಪವರ್ ಡೆಲಿವರಿನೂ ಮಾಡ್ಬೋದು, ಅಂದರೆ ಲ್ಯಾಪ್ಟಾಪ್ನ ಚಾರ್ಜ್ ಮಾಡ್ಬೋದು. ಅದೇ ರೀತಿ ಲ್ಯಾಪ್ಟಾಪಿಂದ ಎಕ್ಸ್ಟರ್ನಲ್ ಮಾನಿಟರ್ಗೆ ಸಿಗ್ನಲ್ ಹೋಗುತ್ತೆ. ಮತ್ತು ಏನಾರ ಅಲ್ಲಿ ಡಾಕಿಂಗ್ ಏನಾರ ಇದ್ದರೆ USB ಪೆರಿಫೆರಲ್ಸ್ನ ಅದಕ್ಕೆ ಆ್ಯಡ್ ಮಾಡ್ಬೋದು. ಎರಡಿದೆ, ಓಕೆನಾ. Type C, Thunderbolt 4 ports. ಅದಾದಮೇಲೆ ನಮಗೆ ಮಿನಿ Display ಪೋರ್ಟ್ ಬರುತ್ತೆ. ಜನರಲಾಗಿ ಪರ್ಸ್ನಲ್ ಲ್ಯಾಪ್ಟಾಪ್ಸ್ ಏನು ಬರುತ್ತಲ್ಲ, ಈ ಲೀಜನ್ ಸೀರೀಸ್ ಇರ್ಬೋದು ಅಥವಾ ಡೆಲ್ G series laptops ಇರ್ಬೋದು ಅಥವಾ ಏಲಿಯನ್ ವೇರ್ಸ್ ಇರ್ಬೋದು, ಅದರಲ್ಲೆಲ್ಲ ನಮಗೆ HDMI port ಮಾತ್ರ ಇರುತ್ತೆ ವಿಡಿಯೋ ಸಿಗ್ನಲ್ನ ಔಟ್ಪುಟ್ ಮಾಡೋದಕ್ಕೆ. ಹೌಎವರ್ ಈ ಪರ್ಟಿಕ್ಯುಲರ್ ಲ್ಯಾಪ್ಟಾಪಲ್ಲಿ ನಮಗೆ ಮಿನಿ Display ಪೋರ್ಟೂ ಇದೆ. ಅದ್ರ ವರ್ಷನ್ನು I guess display port 1.4A. ಅದಾದಮೇಲೆ ನಮಗೆ HDMI port ಇದೆ. ರೈಟ್ ಸೈಡ್ ನೋಡೋದಾದರೆ ನಮಗೆ ಒಂದು ಕೆನ್ಸಿಂಗ್ಟನ್ ಲಾಕ್, ಅಂದರೆ ಲ್ಯಾಪ್ಟಾಪ್ನ ಕಳೆದೋಗ್ಬಾರ್ದು ಅಥವಾ ಯಾವುದೇ ಒಂದು ಚೇರ್ಗೆ ಅಥವಾ ಡೆಸ್ಕಿಗೆ ಲಾಕ್ ಮಾಡೋದಕ್ಕೆ ಒಂದು ಕೆನ್ಸಿಂಗ್ಟನ್ ಲಾಕ್ ಇದೆ. ಅದಾದಮೇಲೆ ನಮಗೆ RG connector ಇದೆ, ಈಥರ್ನೆಟ್ ಕನೆಕ್ಟರ್. ಜೊತೆಗೆ ಎರಡು ಟೈಪ್ A USB port ಇದೆ. ಜನರಲಾಗಿ ನಮ್ಮದು ಹಳೆ ಡಿವೈಸಸ್ ಎಲ್ಲ ಟೈಪ್ ಎ ಪೋರ್ಟ್ಸ್ ಇರುತ್ತೆ. ಒಂದು USB port ಏನಿದೆಯಲ್ಲ ಅದು 5 GB per second ತನಕ ಡೇಟಾ ಟ್ರಾನ್ಸ್ಫರ್ ಸಪೋರ್ಟ್ ಮಾಡುತ್ತೆ. ಅದಾದಮೇಲೆ ನಮಗೆ ಇನ್ನೊಂದು ಕಾಂಬೋ ಆಡಿಯೋ ಜಾಕ್ ಇದೆ, ಸ್ಪೀಕರು ಮತ್ತು ಹೆಡ್ಫೋನ್ ಜಾಕ್ ಇದೆ. Okay, very nice laptop guys, very big one. Let us switch on the laptop and see how it is going to behave. ಮತ್ತು ಸೆಟಪ್ ಪ್ರೊಸೆಸ್ನ ನೋಡೋಣ ಬನ್ನಿ ಫ್ರೆಂಡ್ಸ್.
ಪವರ್ ಬಟನ್ನ ಫಸ್ಟ್ ಟೈಮ್ ಪ್ರೆಸ್ ಮಾಡ್ತಾ ಇದ್ದೀನಿ. ಸೊ HP logo ಮತ್ತು HP wolf security logo ಬರ್ತಾ ಇದೆ. ನೀವು ಈ ರೀತಿ ಫಸ್ಟ್ ಟೈಮು ಹೊಸ ಲ್ಯಾಪ್ಟಾಪ್ನ ಸೆಟಪ್ ಮಾಡಬೇಕಾದ್ರೆ ಆಲ್ವೇಸ್ ಪವರ್ ಕಾರ್ಡ್ನ ಪವರ್ ಪ್ಲಗ್ಗಿಗೆ ಕನೆಕ್ಟ್ ಮಾಡಿ, because update ಮಾಡಬೇಕಾದ್ರೆ ತುಂಬ ಅಪ್ಡೇಟ್ಸ್ ಡೌನ್ಲೋಡ್ ಆಗುತ್ತೆ. ಅಟ್ the same time ಬ್ಯಾಟ್ರಿಗೆ enough power ಬೇಕಾಗುತ್ತೆ. ಸೊ ನೀವಿಲ್ಲಿ ನೋಡ್ಬೋದು, it is asking me to choose the region ಮತ್ತು ಕೀಬೋರ್ಡ್ ಲೇಔಟ್ ಎಲ್ಲ ಚೂಸ್ ಮಾಡು ಅಂತ ಕೇಳ್ತಾ ಇದೆ. ನಾನು ಯುನೈಟೆಡ್ ಸ್ಟೇಟ್ಸ್ ಇಂಗ್ಲೀಷ್ ಕೀಬೋರ್ಡ್ನ ಚೂಸ್ ಮಾಡ್ತಾ ಇದ್ದೀನಿ, ಅಥವಾ ಇಂಗ್ಲೀಷ್ ಇಂಡಿಯಾನ ಕೂಡ ಚೂಸ್ ಮಾಡ್ಬೋದು. ಈ ಪರ್ಟಿಕ್ಯುಲರ್ ಕೀಬೋರ್ಡಲ್ಲಿ ರುಪಿ ಸಿಂಬಲ್ ಇದೆ, ಸೊ ಹಾಗಾಗಿ ನಾನು ಇಂಗ್ಲೀಷ್ ಇಂಡಿಯಾನ ಚೂಸ್ ಮಾಡ್ತಾ ಇದ್ದೀನಿ. ಸೊ ಬೇರೆ ಅಡಿಷ್ನಲ್ ಕೀಬೋರ್ಡ್ ಲೇಔಟ್ ಏನಾರು ಇದ್ದರೆ ನಾವು ಚೂಸ್ ಮಾಡ್ಬೋದು. ಸೊ ಜನರಲಾಗಿ ಇವಾಗ ಬರ್ತಿರುವಂಥ ಎಲ್ಲ ಲ್ಯಾಪ್ಟಾಪ್ಗೂ ನೀವು ಫಸ್ಟ್ ಟೈಮು ನೀವು ಇಂಟರ್ನೆಟ್ ಕನೆಕ್ಟ್ ಮಾಡಲೇಬೇಕಾಗತ್ತೆ ನೀವು ವಿಂಡೋಸ್ ಐಡಿನ ಕ್ರಿಯೇಟ್ ಮಾಡೋದಕ್ಕೆ. ಸೊ ನಾನು ನಮ್ಮ ಹೋಮ್ ವೈಫೈ ನೆಟ್ವರ್ಕ್ಗೆ ಕನೆಕ್ಟ್ ಮಾಡಿದೆ. ಸೊ ನೆಕ್ಸ್ಟ್ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಅದಾದಮೇಲೆ ಸ್ವಲ್ಪ ಟೈಮ್ ತಗೊಳುತ್ತೆ. So system will download couple of updates from Windows ಅಥವಾ ಮೈಕ್ರೋಸಾಫ್ಟಿಂದ ಅಪ್ಡೇಟ್ಸ್ನ ಡೌನ್ಲೋಡ್ ಮಾಡುತ್ತೆ. ಈ ಪರ್ಟಿಕ್ಯುಲರ್ ಪ್ರೋಸೆಸ್ಸು ನಿಮಗೆ ಸಮ್ವೇರ್ ಬಿಟ್ವೀನ್ 20 to 30 minutes ಆಗ್ಬೋದು, based on what is the latest version of Windows you have currently. Laptop ಬರಬೇಕಾದ್ರೆ ಯಾವುದೋ ವಿಂಡೋಸ್ ವರ್ಷನ್ನ ಶಿಪ್ ಮಾಡಿದಾರಲ್ಲ, ಅದ್ರ ಮೇಲ್ಗಡೆ ಎಷ್ಟು ಟೈಮ್ ತಗೊಳುತ್ತೆ ಅಂತ ಡಿಪೆಂಡ್ ಆಗುತ್ತೆ. ಬಟ್ ನಿಮ್ಮ ಹತ್ರ ಒಳ್ಳೆ ಫೇರ್ ಇಂಟರ್ನೆಟ್ ಸ್ಪೀಡ್ ಇದ್ದರೆ ಈಸಿಯಾಗಿ ಬೇಗ ಡೌನ್ಲೋಡ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ವಿಂಡೋಸ್ ಎಲ್ಲ ಫೀಚರ್ ಇದೆ. ಸೊ ವಿತೌಟ್ ಯೂಸಿಂಗ್ ಕೀಬೋರ್ಡ್ ಅಥವಾ ಪಾಸ್ವರ್ಡ್ ಎಂಟ್ರ್ ಮಾಡ್ದಲೇ ನಾನು ಡೈರೆಕ್ಟಾಗಿ ನನ್ನ ಫೇಸ್ ರೆಕಗ್ನಿಷನ್ ಮುಖಾಂತರ ಲಾಗಿನ್ ಆಗುತ್ತೆ. ಅದೇ ರೀತಿ ಪಿನ್ ಕೂಡ ಸೆಟಪ್ ಮಾಡ್ಬೋದು. ನೀವು ಇಲ್ಲಿ ನೋಡ್ಬೋದು, welcome screen ಬರ್ತಾ ಇದೆ. So it is downloading couple of updates in the background. At the same time ಈ ಪರ್ಟಿಕ್ಯುಲರ್ ಲ್ಯಾಪ್ಟಾಪ್ದು ಪ್ರೈಮರಿ ಯೂಸ್ ಏನು ಅಂತ ಕೇಳ್ತಾ ಇದೆ. ನೀವು either you can choose what's the primary purpose, otherwise skip ಕೂಡ ಮಾಡ್ಬೋದು. Because generally ನಾನು ಮೋಸ್ಟ್ ಆಫ್ this work ಇಲ್ಲೇನು ಮೆನ್ಷನ್ ಮಾಡಿದ್ರಲ್ಲ ಎಲ್ಲದಕ್ಕೂ ಯೂಸ್ ಮಾಡ್ತಾ ಇದ್ದೀನಿ. Again, it is not a mandatory step. So ಹಾಗಾಗಿ ನಾನು ಚೂಸ್ ಮಾಡ್ತಾ ಇದ್ದೀನಿ. ಸೊ ಇದೆಲ್ಲ ಆಪ್ಷನಲ್ ಸೆಟ್ಟಿಂಗ್ಸು. ನೆಕ್ಸ್ಟ್ ಕ್ಲಿಕ್ ಮಾಡಿ. ಫಸ್ಟ್ ಟೈಮು ನಮ್ಮ ವಿಂಡೋಸ್ ಬೂಟ್ ಆಗಿದೆ. ಬನ್ನಿ, ಈ ಪರ್ಟಿಕ್ಯುಲರ್ ಸಿಸ್ಟಮ್ ಒಳಗಡೆ ಇರುವಂತಹ ಕಾನ್ಫಿಗರೇಷನ್ನ ನೋಡೋಣ. ನಾನು ಈ ಟಾಸ್ಕ್ ಬಾರಿಗೆ ಬಂದು ರೈಟ್ ಕ್ಲಿಕ್ ಮಾಡಿ ಟಾಸ್ಕ್ ಮ್ಯಾನೇಜರ್ ಆಪ್ಷನ್ನ ಚೂಸ್ ಮಾಡ್ತಾ ಇದ್ದೀನಿ. ಇದ್ರ CPU configuration ನೋಡೋದಾದರೆ 13 generation i7 13850HX processor ಬರುತ್ತೆ. ಇದ್ರದ್ದು ಬೇಸ್ ಸ್ಪೀಡ್ ನೋಡೋದಾದರೆ 2.10 ಗಿಗಾಹರ್ಟ್ಸ್ ಬರುತ್ತೆ. 20 ಕೋರ್ಸ್ ಇದೆ ಮತ್ತು ಲಾಜಿಕಲ್ ಪ್ರೊಸೆಸರ್ 28, ಅಂದರೆ 28 ಥ್ರೆಡ್ಸ್ ಬರುತ್ತೆ, ಓಕೆನಾ? ಅದೇ ರೀತಿ ಕರೆಂಟ್ CPU utilisation ನೋಡ್ಬೋದು, just 16%. At the same time memory ನೋಡೋದಾದರೆ ಇಲ್ಲಿ 32 GB memory ಇದೆ. ಸ್ಪೀಡ್ ಇಲ್ಲಿ ನೋಡ್ಬೋದು, 4000 mega transfer per seconds ಅಂತ ಇದೆ. I can go all the way up to 5600 mega transfer per second, ಓಕೆನಾ? ಸೊ 32 GB ಇದೆ ಕರೆಂಟ್ಲಿ. ನಾನು ಈ ಪರ್ಟಿಕ್ಯುಲರ್ ವಿಡಿಯೋ ಏನು ನಿಮಗೆ ನೀವು ನೋಡ್ತಿದ್ದೀರಲ್ಲ, ಈ ವಿಡಿಯೋನ ಆಲ್ರೆಡಿ ಎಡಿಟಿಂಗ್ ಸ್ಟೇಜಲ್ಲಿ ಇದ್ದೀನಿ. ಅದಕ್ಕೋಸ್ಕರ ಇಷ್ಟು ಮೆಮೊರಿ ಕನ್ಸ್ಯೂಮ್ ಆಗಿದೆ. ಡಿಸ್ಕ್ ನೋಡೋದಾದರೆ 1 TB hard drive ಇದೆ, SSD ಇದೆ, ಓಕೆನಾ? ಅದರಲ್ಲಿ ನಮಗೆ ಕೆಪಾಸಿಟಿ ಸಿಕ್ಕಿರೋದು 954 GB ಸಿಕ್ಕಿದೆ. ಓಕೆ, ರೀಡ್ ಆ್ಯಂಡ್ ರೈಟ್ ಸ್ಪೀಡೂ ತುಂಬ ಚೆನ್ನಾಗಿ ಬರುತ್ತೆ. ಅಟ್ the same time ನಾನು ಒಂದು ಎಕ್ಸ್ಟರ್ನಲ್ ಕ್ಯಾಮ್ರಾ ಕನೆಕ್ಟ್ ಮಾಡಿರೋದ್ರಿಂದ ಡಿಸ್ಕ್ 2 ತೋರಿಸ್ತಾ ಇದೆ. ಸೊ ಮತ್ತು ವೈಫೈ ಸ್ಪೀಡು ಚೆನ್ನಾಗಿದೆ. ವೈಫೈ 7 ಬರುತ್ತೆ, ಬ್ಲೂಟೂತ್ ಲೇಟೆಸ್ಟ್ ವರ್ಷನ್ ಬರುತ್ತೆ, ಓಕೆನಾ? ಮತ್ತು ಇಂಟರ್ನಲ್ ಗ್ರಾಫಿಕ್ಸ್ ನೋಡೋದಾದರೆ Intel UHD ultra high definition graphics ಬರುತ್ತೆ. ಇದ್ರದ್ದು ಶೇರ್ಡ್ ಮೆಮೊರಿ ಅರೌಂಡ್ 16 GB ಬರುತ್ತೆ. ಬಟ್ ಡೆಡಿಕೇಟೆಡ್ ಗ್ರಾಫಿಕ್ಸ್ ನೋಡೋದಾದರೆ NVIDIA RTX 3500 Ada generation laptop GPU ಬರುತ್ತೆ. ಇದ್ರದ್ದು ಆನ್ ಬೋರ್ಡ್ ಅಥವಾ GPUದು ಡೆಡಿಕೇಟೆಡ್ ರ್ಯಾಮ್ ಎಷ್ಟಿದೆ ನೋಡೋದಾದರೆ 12 GB RAM ಬರುತ್ತೆ, ಓಕೆನಾ? These are pro level graphics cards, ಓಕೆನಾ?
ವರ್ಕ್ ಸ್ಟೇಷನ್ ಗ್ರೇಡ್ ಏನು ಬರ್ತಲ್ಲ, ಆ ವರ್ಕ್ ಸ್ಟೇಷನಲ್ಲಿ ಮಾತ್ರ ಈ ಪ್ರೋ ಸೀರೀಸ್ ಆಫ್ ಗ್ರಾಫಿಕ್ಸ್ ಕಾರ್ಡ್ನ ಎನ್ವಿಡಿಯಾದವರು ಪ್ರೊವೈಡ್ ಮಾಡ್ತಾರೆ. NVIDIA RTX 3500 ಇರ್ಬೋದು, 4000 ಇರ್ಬೋದು, RTX 6000 ಮತ್ತು 5000 ಇರ್ಬೋದು. ಇದೆಲ್ಲ ಗ್ರಾಫಿಕ್ಸ್ ಕಾರ್ಡ್ಸ್ ಬರುತ್ತೆ. ಗ್ರೇಟ್. ಸೊ ಬನ್ನಿ, ಈ ಪರ್ಟಿಕ್ಯುಲರ್ ಯೂನಿಟ್ದು ಒಂದು ಸಿಂಪಲ್ ಗೇಮ್ ಪ್ಲೇ ನೋಡೋಣ. Obviously I won't be using this particular machine as a dedicated gaming machine ಆಗಿ ಯೂಸ್ ಮಾಡಲ್ಲ. But at the same time in between ಏನಾರ ಕೆಲಸ ಮಾಡಿ ಬೇಜಾರಾದಾಗ ಸ್ವಲ್ಪ ರಿಕ್ರಿಯೇಷನ್ಗೆ ಗೇಮ್ ಆಡ್ತೀನಿ. So coming to the video editing performance of this particular device ಅಲ್ಲ, ಸೊ ನೀವಿಲ್ಲಿ ನೋಡ್ಬೋದು, ನನ್ನ ಹತ್ರ 20 ಮಿನಿಟ್ಸ್ ಟೈಮ್ ಲೈನ್ದು ಒಂದು 4K video ಇದೆ. ಸೊ ಈ ಪರ್ಟಿಕ್ಯುಲರ್ ವಿಡಿಯೋನ ನಾವು ರೆಂಡರ್ ಮಾಡಬೇಕು ಅಂತ ಅಂದರೆ, CPU rendering ಮಾಡೋದಾದರೆ ನಾರ್ಮಲ್ MP4 H.265 ಈ ಪರ್ಟಿಕ್ಯುಲರ್ ಫಾರ್ಮ್ಯಾಟಲ್ಲಿ ನಾವು ಎಕ್ಸ್ಪೋರ್ಟ್ ಮಾಡೋದಾದರೆ, 4K resolution video custom quality high ಸೆಟ್ಟಿಂಗ್ಸಲ್ಲಿ render to file ಅಂತ ಚೂಸ್ ಮಾಡಿದ್ರೆ ನೀವಿಲ್ಲಿ ನೋಡ್ಬೋದು, it will take close to 35 minutes, I believe. Let us see how much time it shows. Job ಕ್ಯೂಲಿದೆ. So obviously it will do some presets, back end checks ಎಲ್ಲ ಮಾಡಿಬಿಟ್ಟು ಸ್ಟಾರ್ಟ್ ಆಗುತ್ತೆ. ನೀವಿಲ್ಲಿ ನೋಡ್ಬೋದು, 41 minutes 15 seconds, ಓಕೆನಾ? ಟೋಟಲ್ಲು ಎಷ್ಟು ನಿಮಿಷದ ವೀಡಿಯೋ? 20 ನಿಮಿಷದ್ದು 4K ವಿಡಿಯೋನ ರೆಂಡರ್ ಮಾಡೋದಕ್ಕೆ CPU rendering. At the same time ನಾನು ನಿಮಗೆ CPUದು ಯೂಸೇಜ್ ತೋರಿಸ್ತಾ ಇದ್ದೀನಿ. 100% CPU utilise ಆಗ್ತಾ ಇದೆ, ಕರೆಕ್ಟಾ? ಸೊ ನಾನು ಈ CPU rendering ಏನಿದೆಯಲ್ಲ, ಇದನ್ನು ಅಬಾರ್ಟ್ ಮಾಡ್ತೀನಿ. ಅಬಾರ್ಟ್, ಓಕೆನಾ? ಸೊ ಮತ್ತೆ ರೆಂಡರ್ ಪ್ರಾಜೆಕ್ಟ್ಸಿಗೆ ಹೋಗೋಣ. ನೀವಿಲ್ಲಿ ನೋಡ್ಬೋದು, ಇಲ್ಲಿ ಹಾರ್ಡ್ವೇರ್ ಆಕ್ಸಿಲರೇಟೆಡ್ ಅಂತ ಇದೆ. ಇಲ್ಲಿ ಹಾರ್ಡ್ವೇರ್ ಆಕ್ಸಿಲರೇಟೆಡ್ ಸೆಕ್ಷನ್ ಒಳಗಡೆ NVIDIA encoder H.265 ಅಂತ ಇದೆ. ಇದನ್ನು ಚೂಸ್ ಮಾಡ್ತಾ ಇದ್ದೀನಿ. ಎಗೇನ ಹೈ ಕ್ವಾಲಿಟಿ ವಿಡಿಯೋನೇ ಚೂಸ್ ಆಗಿದೆ. So render to a file ಅಂತ ಕೊಟ್ಟರೆ, let us see how much time it is going to show us. ನೀವು ಇಲ್ಲಿ ನೋಡ್ಬೋದು, ಅರೌಂಡ್ 16 minutes 30 seconds ತೋರಿಸ್ತಾ ಇದೆ. So it has drastically come down to 11 minutes 26 seconds, ಓಕೆನಾ? 10 minutes 14 seconds. So ಇವಾಗ GPU ಮತ್ತು CPU utilisation ನೋಡೋದಾದರೆ, GPU video encoding ನೋಡಿ, 45% ಯುಟಿಲೈಸ್ ಆಗಿದೆ. ಅದೇ ರೀತಿ 3D 69% utilise ಆಗಿದೆ. We are doing GPU encoding. NVIDIA RTX 3500 Ada graphics ಏನಿದೆಯಲ್ಲ, 12 GB RAM ಇದೆ ಇದರಲ್ಲಿ, ಗ್ರಾಫಿಕ್ಸ್ ರ್ಯಾಮ್. ಸೊ ಹಾಗಾಗಿ it is not even going up to 100% easily. ಈ ಪರ್ಟಿಕ್ಯುಲರ್ 20 minutes 4K video ಏನಿದೆಯಲ್ಲ, ಅದನ್ನು ಆರಾಮಾಗಿ ರೆಂಡರ್ ಮಾಡ್ತಾ ಇದೆ. 50, 170, 135 frames per second ಬರ್ತಾ ಇದೆ. ನಾನು ಇದನ್ನು ಪ್ಲೇ ಮಾಡ್ತಿರೋದು Full HD high ಸೆಟ್ಟಿಂಗ್ಸಲ್ಲಿ, ultra high definition, ultra settings. So ಈಸಿಯಾಗಿ ನಾನು 2K level game ಆಡಿದ್ರೂ ಕೂಡ ನಮಗೆ ಈಸಿಯಾಗಿ more than 100 frame per second FPS ಬರುತ್ತೆ. ಹೋಪ್ಫುಲಿ ನಿಮಗೆ ಈ ವಿಡಿಯೋ ಇಷ್ಟ ಆಗ್ತಿದೆ ಅನ್ಕೋತೀನಿ ಫ್ರೆಂಡ್ಸ್. ಸೊ ನಿಮಗೇನಾದ್ರೂ ಈ HP ZBook Fury ಬಗ್ಗೆ ಏನಾದ್ರೂ ಡೌಟ್ಸ್ ಮತ್ತು ಫೀಡ್ಬ್ಯಾಕ್ ಬೇಕಿದ್ದರೆ ನನಗೆ ಈ ವಿಡಿಯೋ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸೊ that ನಾನು ನಿಮಗೋಸ್ಕರ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. Thank you so much guys, and see you in the next one.